ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Keerthi's lifestyle vlogs in Kannada ಚಾನಲ್ಗೆ welcome. So time ಬಂದು 6:23 ಆಗಿತ್ತು ಆ್ಯಂಡ್ ಇವತ್ತು ಆಗಸ್ಟ್ 2. ಇವತ್ತು ಯಾವ ರೀತಿ ವ್ಲಾಗ್ ಅಂದರೆ, ಇವತ್ತು ಇದು ನನ್ನ ಚಾನಲಲ್ಲಿ ಮೊದಲನೇ ವ್ಲಾಗ್ ಆಗುತ್ತೆ, ಅಂದರೆ ಹಳ್ಳಿ ವ್ಲಾಗ್. ಹೌದು, ಲಾಸ್ಟ್ ವ್ಲಾಗಲ್ಲೆಲ್ಲ ಹೇಳಿದ್ದೆ ನಾವು ಊರಿಗೆ ಹೋಗಬೇಕು ಅಂತ. ಸೊ ಇಷ್ಟು ದಿನ ನನ್ನ ರೊಟೀನ್ ಆ ರೀತಿಯಾದಂಥ ವ್ಲಾಗ್ಸ್ ನೋಡಿದ್ರಿ, ಬಟ್ ಇವತ್ತು ನಾನು ಫಸ್ಟ್ ಟೈಮ್ ಊರಿಗೆ ಹೋಗ್ತಿರೋ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಫುಲ್ ನೋಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನನ್ನ ಮುಂದೆ ಬರುವಂಥ ವೀಡಿಯೋಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇವತ್ತು ಸ್ಯಾಟರ್ಡೆ ಆಗಸ್ಟ್ 2. ಸೊ ನಾನು ಕೂಡ ರಜಾ ಹಾಕಿದ್ದೆ, ಹೇಗಿದ್ರೂ ಆಫ್ ಡೇ ಅಲ್ವಾ, it's okay. And college start ಆದಾಗಿಂದ ಇದೇ ಫಸ್ಟ್ ಟೈಮ್ ನಾನು ರಜಾ ಹಾಕಿರೋದು. ಹಾಗೆಯೇ ನಾನು ಎದ್ದು ಫುಲ್ಲು ಫ್ರೆಶ್ ಅಪ್ ಆಗಿ ಎಲ್ಲ ಆಯಿತು. ಇವತ್ತು 6 ಗಂಟೆಗೇನೋ ಎದ್ದಿದ್ದೆ, ಅದಾದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದು ನಾನು. ಪೂಜೆ ಎಲ್ಲ ನಮ್ಮ ಅಕ್ಕನೇ ಮಾಡಿದ್ರು. ಆ್ಯಂಡ್ ಇವತ್ತು ಶನಿವಾರ ಆಗಿರೋದ್ರಿಂದ ನಮಗೆ ವಾರದ ದಿನ ಅಲ್ವಾ ಶನಿವಾರ ಅಂದರೆ, ಫುಲ್ಲು ಕ್ಲೀನ್ ಮಾಡಿ ಫುಲ್ಲು ದೊಡ್ಡ ಪ್ರೊಸೀಜರ್ ಅಂತಲೇ ಹೇಳಿದ್ದೆ ನಾನು. ಆ್ಯಂಡ್ ತಾತ ಅಜ್ಜಿಗೆ ಅಂತ, ನಮ್ಮ ತಾತ ಅಜ್ಜಿಗಂತ ಬ್ರೆಡ್ಡು, ಮಿಕ್ಸ್ಚರ್ಸು, ಹಾಗೆ ತರಕಾರಿಗಳು, ದೇವಸ್ಥಾನಕ್ಕಂತ ಹೂವು, ಒಂದಿಷ್ಟು ಪ್ಯಾಕಿಂಗ್ಸ್ ಎಲ್ಲ ಮಾಡ್ಕೊಂಡಿದ್ವಿ. ಹಾಗೆಯೇ ಟೈಮ್ ಬೇಗ ಹೊರಡಬೇಕಿತ್ತು, because 2 ದೇವಸ್ಥಾನಕ್ಕೆ ನಾವು ಹೋಗ್ಬೇಕಿದ್ದಿತ್ತು, ಆದ್ರೂ ಟೈಮ್ ಆಗೇ ಬಿಡ್ತು. ಸೊ ನನ್ನ ಔಟ್ಫಿಟ್ ಬಂದು ಈ ರೀತಿಯಾಗಿದೆ. ಇದು ಲಾಂಗ್ ಫ್ರಾಕು. ಆ್ಯಂಡ್ ಇವತ್ತು ಹಾಗೆಯೇ ಜಸ್ಟ್ ಸಿಂಪಲ್ ಆಗೇ ರೆಡಿ ಆದೆ. ದಿನಾಲೂ ಚೂಡಿದಾರ್ ಹಾಕ್ಕೊಂಡು ಕೂದಲನ್ನ ಹೆಣ್ಕೊಂಡೇ ಹೋಗೋದಲ್ವ ಕಾಲೇಜ್ಗೆ. ಬಟ್ ಕೂದಲು ಫ್ರೀ ಬಿಟ್ಟಿದ್ದೆ, ಆಮೇಲೆ ಇರಿಟೇಟ್ ಆಗಿಬಿಡ್ತು, ಫುಲ್ ಸಿಕ್ಕಾಗ್ಬಿಡುತ್ತೆ ಅಂತ ನಮ್ಮಮ್ಮ ಎಣೆದ್ಬಿಟ್ರು ಕೂದಲನ್ನ. ಆ್ಯಂಡ್ ಇದು ಹಾಗೆಯೇ ಏನದು ಕೋಇನ್ಸಿಡೆನ್ಸ್ ಆಗಿ ಎಲ್ಲನೂ ಸಿಲ್ವರೇ ಮ್ಯಾಚ್ ಮಾಡಿದ್ದೆ, ಬ್ಯಾಂಗಲ್ಲು, ಆಮೇಲೆ ಸರ, ಇಯರಿಂಗ್ ಎಲ್ಲ. ಸೊ ಫುಲ್ಲು ಈ ರೀತಿಯಾಗಿದೆ. ಇದು ನಮ್ಮ ಮೀಶೋದಲ್ಲೇ ನಾನು ತೊಗೊಂಡಿದ್ದು. ಹಾಗೆಯೇ ಓದೋದಂತೂ ಯಾವಾಗಲೂ ಇರುತ್ತೆ. ಒಂದಿಷ್ಟು ಬುಕ್ಸ್ ತೊಗೊಂಡಿದ್ದೆ. ವಾರದ ಆಗಿದ್ದರಿಂದ ಬೆಳಗ್ಗೆ ಬೇಗನೆ ಹೊರಡ್ಬೇಕಿತ್ತಲ್ವ, ಒಂದೇ ದಿನ ಎಲ್ಲನೂ ಮಾಡ್ತಾ ಕೂರ್ತೀವಂದರೆ ಪೂಜೆ ಮಾಡೋಕ್ಕೆ ಒಂದಿನನೂ ಸಾಲದು, ಅಷ್ಟು ದೊಡ್ಡ ಪ್ರೊಸೀಜರ್ ಇರುತ್ತೆ. ಸೊ ತುಂಬ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ನಮ್ಮ ಅಕ್ಕ ನೆನ್ನೆನೇ ಎಲ್ಲ ರೆಡಿ ಮಾಡ್ಕೊಂಡಿದ್ಲು. ಆ್ಯಕ್ಚುಲಿ ನೆನ್ನೆ ಫ್ರೈಡೇ ಅಲ್ಲ, ಫ್ರೈಡೇ ಕಳಶ ತೆಗಿಬಾರ್ದು ಲಕ್ಷ್ಮೀ ವಾರದ ದಿನ, ಆದರೂ ತೆಗ್ದಿದ್ಲು, ಯಾಕಂದರೆ ಇವತ್ತಿಗೆ ಕಷ್ಟ ಆಗಿಬಿಡುತ್ತೆ ಅಂತ. ಸೊ ಇನ್ನೆಲ್ಲ ಪ್ಯಾಕಿಂಗ್ ಆಯಿತು, ಇನ್ನು ಹೊರಡ್ಬೇಕಷ್ಟೆ. ಇನ್ನು ನಾವು ಊರಿಗೋಗಿ ಒಂದು 2-3 ತಿಂಗಳಾಗಿತ್ತು. ತುಂಬ ದಿನದಿಂದ ಹೋಗ್ಬೇಕು ಅನ್ಕೋತಿದ್ವಿ, ಬಟ್ ಹೋಗೋಕ್ಕಾಗ್ತಿರ್ಲಿಲ್ಲ. ಶ್ರಾವಣ ಬೆಸ್ಟ್ ಟೈಮ್ ಅಲ್ವಾ, ಸೊ ಶ್ರಾವಣದಲ್ಲಿ ದೇವಸ್ಥಾನಕ್ಕೂ ಹೋದಂಗೆ ಆಗುತ್ತೆ, ಊರಿಗೆ ಹೋದಂಗೂ ಆಗುತ್ತೆ, ಎರಡೂ ಆದಂಗೆ ಆಗುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಆ್ಯಂಡ್ ಊರಿಗೆ ಅಂದರೆ ನನಗಂತೂ ಬೆಂಗಳೂರು ನೋಡಿ ನೋಡಿ ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಏನಕ್ಕಂದರೆ ಮೊದಲೆಲ್ಲ ಆ ಥರ ಫೀಲ್ ಆಗ್ತಿರಲಿಲ್ಲ ನನಗೆ. ಬಟ್ ಈಗ ಕಾಲೇಜ್ಗೆ ಹೋಗ್ತಿರೋದ್ರಿಂದ ಪ್ರತಿ ದಿನನೂ ಓಡಾಡ್ತಿರ್ತೀನಿ ಅಲ್ವಾ, ಆ ಬಸ್ಸು ಯಪ್ಪ ಬೇಜಾರಾಗಿ ಹೋಗಿತ್ತು ನನಗೆ. ಸೊ ನನಗೆ ಹಳ್ಳಿ ವಾತಾವರಣ ಬೇಕಿತ್ತು, ಸ್ವಲ್ಪ ಚೇಂಜ್ ಬೇಕಿತ್ತು ಅಂತ ನನಗೆ ಅನಿಸ್ತಿತ್ತು. ಸೊ ನಾನು ಹೇಳ್ತಿದ್ದೆ ಊರಿಗೆ ಹೋಗ್ಬೇಕಂತ. ಆ್ಯಂಡ್ ಶ್ರಾವಣ ಕೂಡ ಅಲ್ವಾ, ಆ ಕಾರಣದಿಂದ ಇವತ್ತು ಹೊರಟ್ವಿ. ಸೊ ಏನಾಗಿತ್ತಂದರೆ ಏನೋ ಒಂದು ಮರ್ತುಬಿಟ್ಟಿದ್ದೆ, ಅದನ್ನು ಎತ್ಕೊಳ್ಳೋಣ ಅಂದ್ಕೊಂಡು ಮರ್ತೋದೆ. ಮತ್ತೆ ನನ್ನನ್ನೇ ಕಳಿಸಿದ್ರು, ಮತ್ತೆ ಮೇಲ್ಗಡೆ ಹತ್ಕೊಂಡು ಬಂದು. ಅದು ಇದು ಲಾಂಗ್ ಗೌನ್ ಬೇರೆ ಅಲ್ವಾ, ಅದು ಕಾಲು ಕಾಲ್ಗೆ ಸಿಕ್ತಿತ್ತು. ಸೊ ಮತ್ತೆ ನಾನು ಅದು ಟೇಬಲ್ ಮೇಲೆ ಇಟ್ಟಿದ್ದೆ, ಅದನ್ನು ಎತ್ಕೊಳ್ಳೋಣ ಅಂದ್ಬಿಟ್ಟು ಮರ್ತೋಗ್ಬಿಟ್ಟೆ. ಸೊ ನನಗೇನೆ ಹೋಗಿ ಎತ್ಕೊಂಬ ಅಂತ ಕಳಿಸಿದ್ರು, ಬಂದೆ. ಆ್ಯಂಡ್ ಒಂದು ಸ್ವಲ್ಪ ಇರಿಟೇಟ್ ಆಗ್ತಿತ್ತು ನನಗೆ ಆ ಗೌನು, ಆಮೇಲೆ ಬಳೆ, ಮತ್ತು ನಾನು ಹಾಕ್ಕೊಂಡಿದ್ನಲ್ಲ ಕತ್ತಿಗೆ ಸರ, ಅದು ಫುಲ್ ಮರ್ಚ್ಕೊಬಿಡುತ್ತೆ. ಏನಕ್ಕಂತ ನನಗೂ ಗೊತ್ತಿಲ್ಲ, ಅದು ಮರ್ಚ್ಕೋತಾ ಇತ್ತು. ಆ್ಯಂಡ್ ಜಡೆ ಇನ್ನೂ ಹಸಿ ಇತ್ತು ಕೂದಲು, ಜಡೆ ಹಾಕಿದ್ನಲ್ಲ ಅದು ಸ್ವಲ್ಪ ಇರಿಟೇಟ್ ಆಗ್ತಿತ್ತು. ಸೊ ಹಾಗೇ ತೊಗೊಂಡೋಗಕ್ಕಂತ ಬಂದೆ. ಸ್ವಲ್ಪ ಇರಿಟೇಟ್ ಆಗ್ತಿತ್ತು. ಬಟ್ ಪ್ರತಿದಿನವೂ ಅದೇ ಚೂಡಿದಾರ್ ಹಾಕೋತಿದ್ದೆ, ಅದೇ ಜಡೆ, ನನಗಂತೂ ಇರಿಟೇಟ್ ಆಗೋಗ್ಬಿಟ್ಟಿದೆ. ಏನೂ ಇಲ್ಲ ಈ ಲೈಫಲ್ಲಿ, ಬರೀ ಕಾಲೇಜ್ಗೆ ಹೋಗ್ತಾ ಇದ್ದೀನಂದರೆ ಅದೇ ಚೂಡಿದಾರು, ಆಮೇಲೆ ಅದೇ ಎಣ್ಕೊ, because ಅದು ನನಗೆ ಕಂಫರ್ಟು ಹೊರ್ಗಡೆ ಓಡಾಡೋದಕ್ಕೆ, ಅದಕ್ಕೋಸ್ಕರ. ಜರ್ನಿ ಸ್ಟಾರ್ಟ್ ಆಯಿತು. ಸೊ ಡೈರೆಕ್ಟಾಗಿ ಊರಿಗೆ ಹೋಗ್ತೀವಂದರೆ ಹತ್ರನೇ, ಬಟ್ ದೇವಸ್ಥಾನಕ್ಕೆ ಹೋಗಿ ಹೋಗ್ತೀವಂದರೆ ಸ್ವಲ್ಪ ಬೇರೆ ರೋಡಲ್ಲಿ ಹೋಗ್ಬೇಕಾಗತ್ತೆ. ಎರಡು ರೋಡ್ ಕೂಡ ಇದ್ದಾವೆ, ಎರಡು ರೋಡಲ್ಲೂ ಹೋಗ್ಬೋದು. ಬಟ್ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ ಸ್ಪೆಸಿಫಿಕ್ಕಾಗಿ ಇದೇ ರೋಡಲ್ಲಿ ಹೋಗಬೇಕು. ಬೇರೆ ರೋಡಲ್ಲಿ ಹೋಗ್ತೀವಿ ಅಂದರೆ ಅದು ಸುಮ್ಮನೆ ಸುತ್ತಿ ಬಳಸಿ ಬರೋದು ಅಂತ ಹೇಳ್ತಾರಲ್ಲ, ಆ ರೀತಿ ಆಗಿಬಿಡುತ್ತೆ. ಇನ್ನು ದೇವಸ್ಥಾನಕ್ಕೆ ನಾವು ಮಾಗಡಿ ರೋಡಿಂದ ಹೋಗ್ತಾ ಇರೋದು, ಊರಿಗಂದರೆ ನೈಸ್ ರೋಡಿಂದ ಹೋಗ್ತೀವಿ. ಎರಡು ರೋಡಿಂದನೂ ಹೋಗ್ಬೋದು, ಬಟ್ ದೇವಸ್ಥಾನಕ್ಕಂದರೆ ನೈಸ್ ರೋಡಿಂದ ಹೋಗಿ ಮತ್ತೆ ದೇವಸ್ಥಾನಕ್ಕೆ ಬರೋ ರೋಡಂದರೆ ಸುತ್ಕೊಂಡು ಬಂದಂಗೆ ಆಗುತ್ತೆ. ಆ ಕಾರಣದಿಂದ ಮಾಗಡಿ ರೋಡಿಂದನೇ ಹೋಗ್ತಿದ್ವಿ. ಆ್ಯಂಡ್ ನನಗೆ ದಿನ ಅಭ್ಯಾಸ ಆಗಿಬಿಟ್ಟಿದೆ ಅಲ್ವಾ, ಬೆಳಗ್ಗೆ ಒಂದು ಸ್ಪೂನಾದ್ರು ತಿನ್ನಲಿ, ಅಂದರೆ ರೈಸ್ ಐಟಮ್ಸಲ್ಲಿ 1-2 ಸ್ಪೂನ್ ಅಷ್ಟೇ ತಿನ್ನೋದು ಬೆಳಗ್ಗೆ ಹೊತ್ತು. ಹೆಚ್ಚಂದರೆ 5 ಸ್ಪೂನ್ ಅಷ್ಟೇ ಊಟ, ಟಿಫನ್ನು. ಈಗ ಏನು ಡಯಟ್ ಏನು ಮಾಡ್ತಾ ಇಲ್ವಲ್ಲ, ಗೊತ್ತಿಲ್ಲ ಎಷ್ಟು ವೆಯ್ಟ್ ಆಗಿದೆಯೋ ಏನೋ ಅಂತ ಚೆಕ್ ಮಾಡಿಲ್ಲ ನಾನು, ಎಷ್ಟು ಗೇನ್ ಆಗಿದ್ದೀನೋ ಅಂತ. ಪಕ್ಕ ಗೇನ್ ಆಗಿರ್ತೀನಿ, ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡಿದ್ದೀನಿ, ಏನು ಡಯಟು ಮಾಡ್ದೇನೆ. ಉಣ್ಕೊಂಡು ತಿನ್ಕೊಂಡು ಅಂದರೆ ಏನು ಚೆನ್ನ ಚೆನ್ನಾಗಿ ತಿನ್ನೋದಲ್ಲ, ಮನೇಲಿ ಏನು ಮಾಡಿರ್ತಾರೋ ಅದನ್ನೇ ನಾನು ತಿನ್ನೋದು. ಹೊರ್ಗಡೆ ಎಲ್ಲ ಇಸ್ಕೊಂಡು ಅಂದರೆ ತರಿಸ್ಕೊಂಡು ಏನೂ ತಿನ್ನಲ್ಲ, ಮನೇಲಿ ಏನು ಮಾಡಿರ್ತಾರೋ ಅದನ್ನೇ ಟೈಮ್ ಟೈಮಿಗೆ ತಿನ್ನೋದಷ್ಟೇ. ಸೊ ಇದನ್ನು ನೋಡಿ, ಕಿಯಾ ಕಾರ್ ಶೋರೂಮು, ಇದೊಂದು ಇತ್ತೀಚೆಗೆ ಓಪನ್ ಆಗಿದೆ ನಮ್ಮ ಏರಿಯಾದಲ್ಲಿ, ಸಖತ್ತಾಗಿದೆ.
ಸೊ ನಾನು ಹೇಗಂದರೆ ಹೊರ್ಗಡೆ ಬರೋದು ತುಂಬ ಕಡಿಮೆ, ಅಂದರೆ ಕಾಲೇಜ್ ಆಯಿತು ನಾನಾಯಿತು ಅಲ್ವಾ, ಅದು ಈಗ ಒಂದೆರಡು ತಿಂಗಳಿಂದ. ಸೊ ಈ ರೀತಿ ರೂಟಲ್ಲಿ ಅಂದರೆ ಈ ರೀತಿ ಬಂದಾಗ ನಾನು ಜಾಸ್ತಿ ಈಚೆಗಡೆ ನೋಡ್ಕೊಂಡಿರೋದಕ್ಕೆ ಇಷ್ಟಪಡ್ತೀನಿ. ಸೊ ಈಚೆ ನೋಡ್ಕೊಂಡು ಏನೇನು ಹೊಸ್ದಾಗಿ ಓಪನ್ ಆಗಿದ್ದಾವೆ, ಏನೇನು ಜನಗಳಂತೂ ಬಿಡಿ ಈಗಂತೂ ದಿನಾ ನೋಡ್ತಿರ್ತೀನಿ. ಬಟ್ ಈಗ ಏನಂದರೆ ಎಲ್ಲ ಕಡೆ ಸಿಗ್ನಲ್ಸ್ ಆಗಿಬಿಟ್ಟಿದ್ದಾವೆ. ಸಿಗ್ನಲ್ಲು ಟ್ರಾಫಿಕ್ ಇತ್ತು ಅಂದರೆ ಮುಗ್ದೇ ಹೋಯಿತು. ಸೊ ಎಲ್ಲ ಅಭ್ಯಾಸ ಆಗ್ತಿದೆ ನನಗೆ 2 ತಿಂಗಳಲ್ಲಿ. ಸೊ ಮೊದಲು ಹೇಗಂದರೆ ನನಗೆ ಆಗಿರ್ತಿರ್ಲಿಲ್ಲ. ಮೊದಲು ನಮ್ಮ ಮನೆಯಿಂದ ಒಂದು 5 ನಿಮಿಷವೂ ಆಗ್ತಿರಲಿಲ್ಲ. ನಾನು ಓದ್ತಿದ್ದಂಥ ಸ್ಕೂಲು ಅಷ್ಟು ಹತ್ರ ಇತ್ತು. ಸೊ ನನಗೆ ಪ್ರತಿಯೊಂದೂ ಹೊಸ್ತೇ ಈಗ. ಆದ್ರೂ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಬಸ್ ಹತ್ಕೊಂಡು ಇಷ್ಟು ದೂರ ಟ್ರಾವೆಲ್ ಮಾಡ್ಕೊಂಡು ಎಲ್ಲನೂ ಮ್ಯಾನೇಜ್ ಮಾಡ್ತೀನಿ ಅಂತ. ಬಟ್ ಯಾ, ಲೈಫಲ್ಲಿ ಆಗಲ್ಲ ಅಂತ ಯಾವುದೂ ಇಲ್ಲ, ಅಭ್ಯಾಸ ಆಗೋ ತನಕನೇ ಅಷ್ಟೇ. ಸೊ ಈ ರೀತಿಯಾಗಿ ಬಂದಾಗ ನಾನು ಈಚೆಗಡೆ ನೋಡ್ಕೊಂಡು ಎಂಜಾಯ್ ಮಾಡ್ತೀನಿ. ಸೊ ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ತಾಯಿರಿ, ಇಲ್ಲಿ ನೋಡ್ತಿರ್ಬೋದು ಬರೀ ಬಿಲ್ಡಿಂಗೇ ಇದೆ. ಬಟ್ ಹೋಗ್ತಾ ಹೋಗ್ತಾ ನೋಡಿ ಏನು ಮಸ್ತಾಗಿರುತ್ತೆ ನೇಚರ್ ಅಂತ, ಅಷ್ಟು ಸಖತ್ತಾಗಿರುತ್ತೆ ನೇಚರು. ಆ್ಯಂಡ್ ಯಾ, ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ದಿನ 8 ಗಂಟೆಗೇ ಟಿಫನ್ ಮಾಡಿಬಿಡ್ತಿದ್ದೆ ಅಲ್ವಾ. ಸೊ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತಿತ್ತು. ರಾತ್ರಿಯೂ ಬೇಗನೆ ತಿಂದಿದ್ದೆ 8 ಗಂಟೆಗೇ. ಸೊ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತಿತ್ತು. ಆ್ಯಂಡ್ ನಮ್ಮ ಮನೇಲಿ ಕೂಡ ಅಪ್ಪ ಎಲ್ಲ ಟ್ಯಾಬ್ಲೆಟ್ ತೊಗೊಂಡಿದ್ರು, ಅವರು ಕೂಡ ಟಿಫನ್ ತಿನ್ನಬೇಕಿತ್ತಂತ ಯಾವುದೋ ಹೋಟ್ಲಿಗೆ ಬಂದ್ವಿ. ಇದು ತಾವರೆಕೆರೆ ಹತ್ರ, ತಾವರೆಕೆರೆ ಅಂದರೆ ಫುಲ್ ತಾವರೆಕೆರೆ ಅಲ್ಲ, ತಾವರೆಕೆರೆಗೆ ನಿಯರ್ ಅಷ್ಟೇ. ಯಾವ ಹೋಟ್ಲ್ ಅಂತಲೂ ಗೊತ್ತಿಲ್ಲ, ಯಾವ ಏರಿಯಾ ಅಂತಲೂ ಗೊತ್ತಿಲ್ಲ ನನಗೆ. ಸೊ ನನ್ನ ಪಕ್ಕದಲ್ಲೇ ಗಿಡ ಇತ್ತು, ಚೆನ್ನಾಗಿತ್ತು ವೈಬೆಲ್ಲ. ನಾವು 4 ಜನನೂ ಸೆಟ್ ದೋಸೆನೇ ಆರ್ಡರ್ ಮಾಡಿದ್ದು. ಈ ರೀತಿಯಾಗಿ ಕೊಟ್ಟಿದ್ದರು ಬಿಸಿ ಬಿಸಿಯಾಗಿ. ಸೊ ಗೈಸ್, ಆಮೇಲೆ ಅದು ಏನೋ ನನಗೆ ದೋಸೆ ಅಷ್ಟೇನು ಇಷ್ಟ ಆಗಲಿಲ್ಲ, because ಅದು ಆಲ್ರೆಡಿ ಹುಳಿ ಬಂದಿತ್ತು. ನಾನು ಸ್ವಲ್ಪ ತಿಂದು ನಮ್ಮ ಅಮ್ಮಂಗೆ ಕೊಟ್ಬಿಟ್ಟೆ. ಆಮೇಲೆ ಉದ್ದಿನ ವಡೆ ಆರ್ಡರ್ ಮಾಡಿದ್ವಿ ಅದು. ಆಮೇಲೆ ಕಾಫಿ ಕುಡ್ಕೊಂಡು ಬಂದ್ವಿ ಅಷ್ಟೇ. ಸೊ ಲೈಟಾಗೇ ಇರಲಿ, ದೇವಸ್ಥಾನಕ್ಕೆ ಹೋಗ್ತಾ ಇರೋದಲ್ಲ. ಆ್ಯಕ್ಚುಲಿ ಊರಿಗೆ ಹೋಗ್ಬಿಟ್ಟೆ ತಿನ್ನಬೇಕು ಅಂತ ಇದ್ದಿದ್ದು, ಬಟ್ ಆಲ್ರೆಡಿ ಹೊಟ್ಟೆ ಹಶ್ವಾಗ್ತಿದ್ದರಿಂದ ಸ್ವಲ್ಪ ಲೈಟಾಗಿ ತಿಂದ್ವಿ. ಶನಿ ಮಹಾತ್ಮನ ದೇವಸ್ಥಾನ, ಅಲ್ಲಿ ತುಂಬ ಜನ ಇದ್ದರು ಇವತ್ತು. ನಮ್ಮಪ್ಪ ಹೋಗೋಣ ಅಂದರು, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ನಾವು ಬಂದಾಗಲೇ 10 o'clock something ಆಗಿತ್ತು. ಇನ್ನು ಹೋಟ್ಲಿಗೆ ಬಂದಮೇಲೆ ಒಂದು ಹಾಫ್ ಆನ್ ಅವರ್ ಅವರು ತುಂಬ ವೆಯ್ಟ್ ಮಾಡಿಸ್ಬಿಟ್ರು ಅದು ದೋಸೆ ಹಾಕ್ಕೊಡೋಕ್ಕೆಲ್ಲ. ದೋಸೆ ಬಿಸಿ ಬಿಸಿಯಾಗಿತ್ತು. ನಾನು ಆಗಲೇ ಹೇಳ್ದೆ ಅಲ್ವಾ, ಸೊ ನೇಚರ್ ನೋಡಿ ಫುಲ್ಲು ಬಿಲ್ಡಿಂಗ್ಸೇ ಇತ್ತು ಆವಾಗ. ಇನ್ನು ಹೋಗ್ತಾ ಹೋಗ್ತಾ ಫುಲ್ಲು ಗ್ರೀನರಿ ಆಗಿರುತ್ತೆ. ಆ್ಯಂಡ್ ಸುತ್ತಮುತ್ತ ಗಿಡ ಮರಗಳಿದ್ದರಿಂದ ವಿಂಡೋ ಓಪನ್ ಮಾಡಿರ್ತೀವಲ್ಲ, ಅಂದರೆ ಕಾರ್ದೆಲ್ಲ ಗ್ಲಾಸು, ಆ ಕಾರಣದಿಂದ ಫುಲ್ಲು ಕೂದಲೆಲ್ಲ ಹಾಳಾಗೋಯ್ತು. ಅದು ನಂದು ಲಾಂಗ್ ಹೇರ್ ಇರೋದ್ರಿಂದ ಸಿಕ್ಕಾಪಟ್ಟೆ ಇರಿಟೇಟ್ ಆಗೋಯ್ತು ನನಗೆ. ನಾನು ನೋಡಿ ಅರ್ಧ ಮುಕ್ಕಾಲು ಗ್ಲಾಸ್ ಆಗೋಷ್ಟು ಕ್ಲೋಸ್ ಮಾಡಿದ್ದೀನಿ, ಸ್ವಲ್ಪ ಓಪನ್ ಮಾಡಿದ್ದೀನಿ. ನಮ್ಮ ಅಕ್ಕ ಫುಲ್ ಓಪನ್ ಮಾಡಿರ್ತಾಳೆ. ಆ ಗಾಳಿಯೆಲ್ಲ ಬಂದು ನನ್ನ ಮುಖಕ್ಕೇ ತಾಕ್ತಾ ಇರುತ್ತೆ. ಕೂದಲು ಎಷ್ಟು ಇರಿಟೇಟ್ ಆಗೋಗುತ್ತೆ ಗೊತ್ತಾ? ಇನ್ನು ಈ ಸೈಡ್ ರೋಡೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ತುಂಬ 2-3 ವರ್ಷದಿಂದನೂ ಮಾಡ್ತಾನೆ ಇದ್ದಾರೆ. 2-3 ವರ್ಷ ಅಲ್ಲ, ಒಂದು 2 ವರ್ಷ ಅಥವಾ 1.75 ವರ್ಷದಿಂದ ಮಾಡ್ತಾ ಇದ್ದಾರೆ. ಸೊ ನಾವು ಊರಿಗೆ ಹೋಗ್ಬೇಕಂದ್ರೆ ಎರಡು ರೂಟಿಂದನೂ ಓಡಾಡ್ತೀವಿ. ಆ್ಯಂಡ್ ಅಲ್ಲೊಂದು ಬೆಟ್ಟ ಕಾಣಿಸ್ತಿದೆ ನೋಡಿ, ಆ ಬೆಟ್ಟ ಎಷ್ಟು ತಲೆ ಕೆಡಿಸಿದೆ ನನಗೆ ಅಂದರೆ, ಆ ಬೆಟ್ಟ ನಮ್ಮ ಮಾಡಿ ಮೇಲಿಂದ ನಿಂತ್ಕೊಂಡು ನೋಡಿದ್ರು ಸಹಿತ ಕಾಣಿಸುತ್ತೆ. ನಾನು ಯಾವಾಗ್ಲಾರು ವೀಡಿಯೋ ಮಾಡಿ ಹಾಕ್ತೀನಿ ಅದು. ಸೊ ಅದು ಯಾವ ಬೆಟ್ಟ ಅಂತ ಗೊತ್ತಿಲ್ಲ. ಅದಂತೂ ಒಂದೊಂದು ಸಲ ಏನಾಗುತ್ತೆ ಗೊತ್ತಾ, ನಾವು ಜರ್ನಿ ಮಾಡ್ತಾ ಮಾಡ್ತಾ ಒಂದೊಂದು ಸಲ ಕಾಣಿಸುತ್ತೆ, ಒಂದೊಂದು ಸಲ ಕಾಣಿಸಲ್ಲ. ಅದು ಯಾವ ಬೆಟ್ಟ ಅಂತ ನನಗೂ ಸಹಿತ ಗೊತ್ತಿಲ್ಲ. ಈ ಕಡೆ ಎಲ್ಲ ಬೆಟ್ಟ ಗುಡ್ಡ ಈ ರೀತಿಯಾಗೇ ಇರೋದು. ಈ ಸೈಡ್ ಸ್ವಲ್ಪ ಎಲ್ಲರೂ ಓಡಾಡೋದು ಕಡಿಮೆ. ಅಂದರೆ ನಾವು ನೈಸ್ ರೋಡ್ ಆ ರೀತಿಯಾಗಿ ಕಂಪೇರ್ ಮಾಡಿದ್ರೆ ಈ ಸೈಡ್ ಜನಗಳು ಓಡಾಡೋದು ಕಡಿಮೆ. ಆ್ಯಂಡ್ ಈ ಕಡೆ ಅಷ್ಟೊಂದು ಸೇಫ್ಟಿ ಇಲ್ಲ ಅದು. ಆದರೆ ಈಗ ರೋಡೆಲ್ಲ ರೆಡಿ ಮಾಡ್ತಾ ಇದ್ದಾರಲ್ವ, ಸೊ ಇವಾಗ ಪರವಾಗಿಲ್ಲ, ಓಡಾಡೋದಕ್ಕೆಲ್ಲ ಜನಗಳು ಓಡಾಡ್ತಾರೆ. ಆದರೆ ಇದು ಫುಲ್ ಕಾಡಂದರೆ ಕಾಡು, ಎಲ್ಲೋ ಮನೆಗಳೇ ಇಲ್ಲ, ಎಲ್ಲೋ ಒಂದೊಂದು ಕಡೆ ಚಿಕ್ಕ ಚಿಕ್ಕದಾಗಿ ಮನೆಗಳು ಇರ್ತವೆ, ಅದು ಬಿಟ್ಟರೆ ಎಲ್ಲೂ ಮನೆ ಇರಲ್ಲ. ನನಗೆ ಇದು ಯಾವ್ಯಾವ ಹಳ್ಳಿ ಅಂತ ಏನೂ ಗೊತ್ತಿಲ್ಲ, ನನಗೆ ಗೊತ್ತಿರೋದು ಒಂದೇ ಮಾಗಡಿ ಅಂತ ಅಷ್ಟೇ. ಸೊ ಈ ರೀತಿಯಾಗಿ ಇಷ್ಟು ನೋಡಿ ಇಲ್ಲಿ ಮನೆಗಳಿದ್ವಾ. ನೆಕ್ಸ್ಟ್ ಇನ್ನೊಂದು ಇಷ್ಟೇ ಈ ಸರೌಂಡಿಂಗ್ ಅಷ್ಟೇ ಮನೆ ಇರುತ್ತೆ. ಇನ್ನು ಸ್ವಲ್ಪ ದೂರ ಮನೆಗಳೇನೂ ಇರಲ್ಲ, ಆ ರೀತಿಯಾಗಿರ್ತವೆ. ಆ್ಯಂಡ್ ಇಲ್ಲಿ ಒಂದೊಂದು ಕಡೆ ಟ್ರೈನ್ ಬರೋ ಥರ ಕೂಡ ಮಾಡ್ತಾ ಇದ್ದಾರಂತೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು. ಟ್ರೈನೋ ಮೆಟ್ರೋನೋ ಗೊತ್ತಿಲ್ಲ ನನಗೆ, ಮೆಟ್ರೋ ಅಲ್ಲ ಟ್ರೈನೇ ಇರಬೇಕನ್ಸುತ್ತೆ. ಎರಡಕ್ಕೂ ಕನ್ಫ್ಯೂಸು. ಟ್ರೈನ್ ಬರೋ ಥರನೋ ಅಥವಾ ಮೆಟ್ರೋ ಬರೋ ಥರನೋ ಮಾಡ್ತಾ ಇದ್ದಾರೆ. ರೋಡ್ಗಳು ಎಲ್ಲನೂ ವರ್ಕ್ ನಡೀತಿದೆ.
ಗೌರಭಾನುಸುತಾಯ ಗೌರಿ ಗಣೇಶ್ವರಾಯ.
ನಾವು ಯಾವಾಗಲೇ ಟ್ರಾವೆಲ್ ಮಾಡಿದ್ರು ಅಷ್ಟೇ, ಎಲ್ಲಿಗೆ ಟ್ರಾವೆಲ್ ಮಾಡಿದ್ರು ಅಷ್ಟೇ, ನಮ್ಮ ಕಾರಲ್ಲಿ ಮೊದಲು ಹಾಕುವಂಥ ಸಾಂಗು ದೇವ್ರ ಸಾಂಗೇ ಆಗಿರುತ್ತೆ. ಅದರಲ್ಲೂ ಗಣೇಶನ ಸಾಂಗ್, ಅದರಲ್ಲೂ ಇದೇ ಸಾಂಗೇ ಆಗಿರುತ್ತೆ. Because first Ganesha ದೇವರಿಂದ ಸ್ಟಾರ್ಟ್ ಮಾಡೋದು. ಯಾವುದೇ ಥರದ ವಿಘ್ನಗಳು ಇಲ್ಲದ ಹಾಗೆ ನಾವು ಈ ಟ್ರಾವೆಲ್ನ ಮಾಡಬೇಕು, ಈ ಪಯಣ ಮಾಡಬೇಕು ಅಂತ. ಆಮೇಲೆ ನಮ್ಮ ಮನೆ ದೇವ್ರ ಸಾಂಗ್ನ ನಾವು ಹಾಕ್ತೀವಿ. ಆಮೇಲೆ ಬೇರೆದು ಅದೂ ಈಗ ಟ್ರೆಂಡಿಂಗಲ್ಲಿ ಇರ್ತಾವಲ್ಲ ಸಾಂಗು, ಅದಂತೂ ನಮ್ಮ ಮನೇಲಿ ಹಾಕೋಕ್ಕೆ ಬಿಡಲ್ಲ, ಹಳೇ ಸಾಂಗ್ಗಳನ್ನೇ ಹಾಕೋದು. ಸೊ ಇಲ್ಲಿ ನೋಡ್ತಿರ್ಬೋದು ಯಾವ ರೀತಿಯಾಗಿ ವರ್ಕ್ ನಡೀತಾ ಇದೆ ಅಂತ. ಸೊ ಫುಲ್ ಈ ಕಡೆ ಹೆಂಗಿರುತ್ತೆ ಗೊತ್ತಾ, ಮಣ್ಣು, ಕಲ್ಲು, ಗುಡ್ಡ, ಮರ, ಗಿಡ ಇದೇ ರೀತಿಯಾಗಿರುತ್ತೆ. ಒಂಥರ ಚೆನ್ನಾಗಿರುತ್ತೆ ವೈಬ್ ಎಲ್ಲ.
ನಾನು ಆದಷ್ಟು ನೇಚರ್ನ ಕೂಡ ಎಂಜಾಯ್ ಮಾಡ್ತಿರ್ತೀನಿ, ಫೋನ್ ಕೂಡ ನೋಡ್ತಿರ್ತೀನಿ, ಹಾಗೆ ವ್ಲಾಗ್ ಕೂಡ ಮಾಡ್ತಿರ್ತೀನಿ. ಆ್ಯಂಡ್ ನಾನು ಫಸ್ಟ್ ಟೈಮ್ ಅಂದರೆ ವ್ಲಾಗ್ ಸ್ಟಾರ್ಟ್ ಮಾಡಿದಾಗಿಂದ ಫಸ್ಟ್ ಟೈಮ್ ವ್ಲಾಗ್ ಸ್ಟಾರ್ಟ್ ಮಾಡಿದಾಗಿಂದ ಇದೇ ಫಸ್ಟ್ ಟೈಮ್ ಊರಿಗೆ ಹೋಗ್ತಾ ಇರೋದು ನಾನು. ಆ ಕಾರಣದಿಂದ ಎಲ್ಲನೂ ಕ್ಯಾಪ್ಚರ್ ಮಾಡಬೇಕಲ್ವ, ಸೊ ಅದನ್ನು ಕೂಡ ಮಾಡ್ತಾಯಿದ್ದೆ. ಎಲ್ಲನೂ ಮಾಡಬೇಕು, ಎಲ್ಲನೂ ಮೇಂಟೈನ್ ಮಾಡಬೇಕು, ಮ್ಯಾನೇಜ್ ಕೂಡ ಮಾಡಬೇಕು. ಹಾಗೆ ಒಂದೊಂದು ಸಲ ನಿದ್ದೆ ಬರ್ತಿತ್ತು. ನಿದ್ದೆ ಬಂದರೆ ಕಣ್ಣು ಮುಚ್ಕೊಂಡ್ರೆ ನಿದ್ದೆನೇ ಬರ್ತಿರ್ಲಿಲ್ಲ, because ಗಾಳಿ ಆ ರೀತಿ ಇರ್ತಿತ್ತು. ಗಾಳಿ ಬಂದಾಗೆಲ್ಲ ನಿದ್ದೆ ಬರ್ತಿತ್ತು. ಟ್ರಾವೆಲ್ ಮಾಡೋದು ನಂಗೆ ಅಷ್ಟೇನು ಇಷ್ಟ ಆಗಲ್ಲ, ಬಟ್ ತುಂಬ ರೇರಾಗಂದರೆ ಇಷ್ಟ ಆಗುತ್ತೆ. ಅದೇ ಉದ್ದ ಕೂದಲಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಇರಿಟೇಟ್ ಮಾಡುತ್ತೆ ಈ ಗಾಳಿಗಂತೂ. ಆಲ್ರೆಡಿ ಕೂದಲೆಲ್ಲ ಹಾಳಾಗ್ಬಿಟ್ಟಿತ್ತು ಗಾಳಿಗೆ. ನಾನು ಹೇಳ್ದಾಗೆ ನಮ್ಮ ಮನೆ ದೇವ್ರ ಸಾಂಗ್ನೇ ಹಾಕಿದ್ರು, ವೆಂಕಟರಮಣ ಸ್ವಾಮಿದು. ಆ್ಯಂಡ್ ನೋಡಿ ಈ ಬೆಟ್ಟ, ಈ ಬೆಟ್ಟ ಒಂದೊಂದು ಸಲ ಕಾಣಿಸುತ್ತೆ, ಒಂದೊಂದು ಸಲ ಕಾಣಿಸಲ್ಲ. ನಂಗೆ ನಿಜಕ್ಕೂ ಗೊತ್ತಿಲ್ಲ ಯಾವ ಬೆಟ್ಟ ಅಂತ. ನಮ್ಮಮ್ಮನೂ ಕೇಳಿದೆ, ಅವ್ರಿಗೂ ಗೊತ್ತಿಲ್ಲ ಅಂತ ಅಂದರು. ಆ್ಯಂಡ್ ಇಲ್ಲಿ ಆಂಜನೇಯನ ಮೂರ್ತಿ ನೋಡಿ, ಫಸ್ಟ್ ಇದು ಕಟ್ತಿದ್ರು, ಈಗ ಕನ್ಸ್ಟ್ರಕ್ಷನ್ ಎಲ್ಲ ಮುಗ್ದಿದೆ. ಇನ್ನು ಹೋಗ್ತಾ ಹೋಗ್ತಾ ಆಲ್ಮೋಸ್ಟ್ ಆಂಜನೇಯನ ಟೆಂಪಲ್ಸು, ಆಂಜನೇಯನ ಮೂರ್ತಿಗಳೇ ಸಿಗ್ತವೆ. ಇಲ್ಲಿ ನೋಡಿ ಪುಟಾಣಿ ಆಂಜನೇಯ ಮೂರ್ತಿ, ಅದು ಬೆಟ್ಟದ ಮೇಲೆ ಇದೆ. ಇದು ನಮ್ಮಮ್ಮ ತೋರಿಸ್ತಾ ಇದ್ರು ಅಲ್ಲಿ ನೋಡು ಅಂತ, ನಾನು ಮುಂಚೆನೇ ನೋಡಿದ್ದೆ ಅದನ್ನು. ಇನ್ನು ನನ್ನ ಕೂದಲು ಸ್ಥಿತಿ ನೋಡಿ ಹೇಗಾಗ್ಬಿಟ್ಟಿದೆ ಅಂತ, ಫುಲ್ಲೂ ಈ ರೀತಿ ಆಗಿಬಿಟ್ಟಿತ್ತು. ನಂಗೆ ಫುಲ್ ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಒಂದು ಖುಷಿ ವಿಚಾರ ಏನಂದರೆ ತಲೆನೋವು ಬಂದಿಲ್ಲ. ನನಗೆ ಈ ಥರ ಎಲ್ಲ ಇದ್ದಾಗ ತಲೆನೋವು ಬಂದುಬಿಡುತ್ತೆ ಈಸಿಯಾಗಿ, ಬಟ್ ಬರಲಿಲ್ಲ. ಸಾಮಾನ್ಯವಾಗಿ ನಾನು ಅಷ್ಟೊಂದು ಹೂವು ಮುಡ್ಕೊಳ್ಳಲ್ಲ, ಸೊ ಇದೇ ಫಸ್ಟ್ ಟೈಮ್ ಹೂವು ಮುಡ್ಕೊಂಡಿದ್ದು. ಇಷ್ಟೊಂದು ಫ್ರೀ ಏರ್ ಬಿಟ್ಟಿದ್ನಲ್ಲ, ಆವಾಗ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕಿದ್ದೆ. ಆಮೇಲೆ ಫ್ರೀ ಏರ್ ಬಿಟ್ಟಿದ್ರೆ ಇವತ್ತು ನನ್ನ ಕತೆ ಏನಾಗ್ತಿತ್ತೋ ಗೊತ್ತಿಲ್ಲ, ನನ್ನ ಕೂದಲು ಕತೆ ಎಣ್ದಿರೋದಕ್ಕೇ ಈ ಕತೆ. ಸೊ ಅದು ಹೂವು ಮತ್ತು ನನ್ನ ಕೂದಲು ಸಿಕ್ಕಾಪಟ್ಟೆ ಬೇಗನೆ ಸಿಕ್ಕಾಗ್ಬಿಡುತ್ತೆ. ಆ ಕೂದಲು ಮತ್ತು ಆ ಹೂವು ಎರಡು ಮಿಕ್ಸ್ ಆಗಿಬಿಟ್ಟಿತ್ತು. ಇನ್ನು ನಾನು ಮಲ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಆಮೇಲೆ ನಮ್ಮ ಮನೆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ, ಆ ದೇವಸ್ಥಾನದ ರೋಡಿಗೆ ಬಂದ್ವಿ. ನೀವು ಕೆರೆ ಕೂಡ ನೋಡಿದ್ರಲ್ಲ, ಸೊ ಆ ರೋಡಿಗೆ ಬಂದ್ವಿ. ಆವಾಗ ನಾನು ಎಚ್ಚರ ಆದೆ. ಒಂದ್ಸಲ ಏನಾಗೋದು ಅಂದರೆ ಬೇಕಾಗಿರೋ ವೀಡಿಯೋ ಬಿಟ್ಟು ಬೇಡದೇ ಇರೋ ವೀಡಿಯೋ ಮಾಡ್ಕೋತಾ ಇದ್ದೆ. ಅಂದರೆ ನಾನು ಈಗ ವೀಡಿಯೋ ಸ್ಟಾರ್ಟ್ ಮಾಡಿರ್ತೀನಿ, ಆ ವೀಡಿಯೋನ ಆಲ್ರೆಡಿ ಎಡ್ ಮಾಡಿಬಿಟ್ಟಿರ್ತೀನಿ. ಸೊ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡು ಮುಗಿಸ್ಬಿಟ್ಟಿರ್ತೀನಿ. ಆವಾಗ ನನಗೆ ಏನಾದ್ರು ಒಂದು ಓ ಇದನ್ನು ವೀಡಿಯೋ ಮಾಡ್ಕೊ ಬೇಕು ಅಂತ ಅನ್ನಿಸ್ತಿತ್ತು. ಸೊ ಈ ಕಡೆ ಏನಂದರೆ ಸ್ಪ್ರಿಂಕಲ್ ಇರಿಗೇಷನ್ ಮಾಡಿದ್ದಾರೆ, ಅದು ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ವೀಡಿಯೋ ಕೂಡ ತುಂಬ ಸ್ಪೀಡ್ ಮಾಡಿದ್ದೀನಿ, because ತುಂಬ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಆ್ಯಡ್ ಮಾಡ್ತಾ ಹೋದರೆ ತುಂಬ ವೀಡಿಯೋ ಲೆಂತಿ ಆಗುತ್ತೆ. ಆ್ಯಂಡ್ ನನಗೆ ಅಷ್ಟೊಂದು ಸಬ್ಸ್ಕ್ರೈಬರ್ ಕೂಡ ಇಲ್ಲ, ಆ್ಯಂಡ್ ನನಗೆ ಅಷ್ಟೊಂದು ಟೈಮ್ ಕೂಡ ಇಲ್ಲ. ಬಟ್ ನಾನು ಆದಷ್ಟು ನನ್ನ ಟ್ರೈ ಮಾಡ್ತಾಯಿದ್ದೀನಿ. I am trying my level best.
ಯೂಶ್ವಲಿ ನಾನು ವೀಡಿಯೋ ಮಾಡೋ ಡ್ಯೂರೇಷನ್ ಬಂದು 13 ಮಿನಿಟ್ಸ್, 10 ಮಿನಿಟ್ಸ್ ಈ ಥರ ಇರುತ್ತೆ. ಇವತ್ತು ತುಂಬ ಲೆಂತಿ ವೀಡಿಯೋಸ್ ನಾನು ಶೂಟ್ ಮಾಡ್ಕೊಂಡಿರೋ ಕಾರಣದಿಂದ ಪ್ರತಿಯೊಂದು ವೀಡಿಯೋನೂ 20 ಮಿನಿಟ್ಸ್ವರೆಗೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಿಕ್ಕಿದ ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ, ಮಿಕ್ಕಿದ ವ್ಲಾಗ್ನ. ಸೊ ಯಾ, ಲಾಸ್ಟ್ ಇಯರ್ ನಾವು ಶ್ರಾವಣ ಟೈಮಲ್ಲಿ ಬಂದಿರಲಿಲ್ಲ. ನಮ್ಮ ಕಡೆ ಹೇಗಂದರೆ ಶ್ರಾವಣ ಟೈಮಲ್ಲಿ ಮನೆ ದೇವ್ರಿಗೆ ಹೋಗೋ ಥರ ಒಂದು ಪ್ರೊಸೀಜರ್ ಇದೆ. ಸೊ ಅದೇ ಟೈಮಲ್ಲಿ ಹೋಗಬೇಕು ಅಂತ ಇಲ್ಲ, ಬಟ್ ವರ್ಷದಲ್ಲಿ ಯಾವಾಗಲಾದ್ರು ಬಂದು ಹೋಗ್ಬೋದು. ಬಟ್ ನಾವುಗಳಾಗಲ್ವಲ್ಲ, ಶ್ರಾವಣ ಟೈಮಲ್ಲೇ ಬರಬೇಕು ಅಂತ ಇದ್ದರೆ, ಆ ಥರ ಏನಾದ್ರು ಇದ್ದರೆ ಆವಾಗ ನಾವು ಅದನ್ನು ಫಾಲೋ ಮಾಡ್ತೀವಿ. ಸೊ ಲಾಸ್ಟ್ ಟೈಮ್ ಏನು ಶ್ರಾವಣ ಟೈಮಲ್ಲಿ ಬಂದಿರಲಿಲ್ಲ, ಬೇರೆ ಟೈಮಲ್ಲೇ ಬಂದಿದ್ವಿ. ಬಟ್ ಈ ಸಲ ಶ್ರಾವಣ ಟೈಮಲ್ಲಿ ಬಂದಿದ್ದೀವಿ. ಶ್ರಾವಣ ಆಗಿರೋದ್ರಿಂದ, ಎರಡನೇ ಶ್ರಾವಣ ಆಗಿದ್ದ ಕಾರಣದಿಂದ ತುಂಬ ಜನ ಇದ್ದರು, ತುಂಬ ಕಾರ್ಗಳೆಲ್ಲ ಇದ್ದು. ಸೊ ಪಾರ್ಕಿಂಗಿಗೆ ಜಾಗನೇ ಇರಲಿಲ್ಲ. ನಾವು ಮುಂದೆ ಬಂದು ನಿಲ್ಲಿಸ್ಬಿಟ್ಟು ಹೋದ್ವಿ. ಆ್ಯಂಡ್ ಇಲ್ಲಿ ಹೂವು, ಹೂವು ಅಲ್ಲ, ಹೂವೆಲ್ಲ ತೊಗೊಬಂದಿದ್ವಿ. ಇಲ್ಲಿ ಕಾಯಿ ಕಾಯಿ ಮತ್ತು ಬಾಳೆಹಣ್ಣು ತೊಗೊಳಕ್ಕೇನೋ ಬಂದಿದ್ವಿ. ಅದನ್ನು ತೊಗೊಂಡು ಆಮೇಲೆ ಇದೇ ನೋಡಿ ನಮ್ಮ ಮನೆ ದೇವರು. ಆ್ಯಂಡ್ ಇದನ್ನು ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಇದನ್ನು ಒಂದು 2 ಇಯರ್ಸಿಂದನೂ ಮಾಡ್ತಿದ್ದಾರೆ. ಇವಾಗ ಸ್ವಲ್ಪ ಕನ್ಸ್ಟ್ರಕ್ಷನ್ ಮುಗ್ದಿದೆ. ಆ್ಯಂಡ್ ಸ್ವಲ್ಪ ರಶ್ ಕೂಡ ಇತ್ತು ಇವತ್ತು. ಆ್ಯಂಡ್ ಇದು ಶ್ರಾವಣ ಟೈಮ್ ಆಗಿರೋ ಕಾರಣದಿಂದ, ಶ್ರಾವಣದಲ್ಲಿ ತುಂಬ ಜನ ಬರ್ತಾರಲ್ವ, ಆ ಕಾರಣದಿಂದ ಸ್ವಲ್ಪ ಜಾತ್ರೆ ಥರ ಇಟ್ಟಿದ್ದಾರೆ. ಅಂದರೆ ice cream shops, bangle shops ಈ ರೀತಿಯಾಗೆಲ್ಲ ಇಟ್ಟಿದ್ದಾರೆ. ಇನ್ನು ನಾರ್ಮಲ್ ಡೇಸಲ್ಲಿ ಬಂದರೆ ಈ ರೀತಿ ಏನೂ ಇರಲ್ಲ. ನನ್ನ ಪರ್ಸ್ನಲಾಗಿ ನಾನು ಪರ್ಸ್ನಲಾಗಿ ಹೇಳೋದೇನೆಂದರೆ, ನನಗನ್ಸಿದ್ದೇನೆಂದರೆ ನಾವು ಶ್ರಾವಣ ಟೈಮ್ಗಿಂತ ನಾರ್ಮಲ್ ಡೇಸಲ್ಲಿ ಬರೋದೇ ಬೆಟರ್ ಅಂತ ನನಗೆ ಅನಿಸುತ್ತೆ. Because Shravana ಟೈಮಲ್ಲಿ ತುಂಬ ರಶ್ ಇರ್ತಾರೆ, ನಾವು ದೇವ್ರ ದರ್ಶನ ಕೂಡ ಆಗಲ್ಲ. ಎಷ್ಟು ದೂರದಿಂದ ಹೋಗಿರ್ತೀವಿ, ಇದು ತುಂಬ ಲಾಂಗ್ ಜರ್ನಿ ಆಗುತ್ತೆ ಗೊತ್ತಾ. ಮಾಗಡಿ ರೋಡ್ನಿಂದ ಬರೋದಾದರೆ ನಾವು ಆ ಸೈಡಿಂದನೇ ಬರ್ಬೇಕು, ಬೇರೆ ರೂಟ್ ಇಲ್ಲ. ಬೇರೆ ರೂಟಿಂದ ಬಂದರೆ ಅದು ಅದೇ ಸುತ್ಕೊಂಡು ಬಂದಂಗೆ ಆಗುತ್ತೆ ಅಷ್ಟೇ. ಸೊ ಅಷ್ಟು ದೂರದಿಂದ ಬರ್ತೀವಿ, ನೀಟಾಗಿ ದರ್ಶನನೇ ಆಗಿಲ್ಲ ಅಂದಮೇಲೆ ಏನು ಪ್ರಯೋಜನ ಅಲ್ವಾ? ಸೊ ನೋಡಿ, ಕನ್ಸ್ಟ್ರಕ್ಷನ್ ಇಲ್ಲಿವರೆಗೂ ಆಗಿದೆ. ಈ ಸೈಡ್ ಏನಿದೆ ಆ ಜಾಗದಲ್ಲಿ ದೇವ್ರನ್ನ ಇಟ್ಕೊಂಡಿದ್ದಾರೆ. ಸೊ ನಿಜ ಸಿಕ್ಕಾಪಟ್ಟೆ ರಶ್ ಇತ್ತು. ಆ್ಯಂಡ್ ಈ ಎರಡು ಬಸವಣ್ಣಗಳು ಏನಂದರೆ ಎಲ್ಲ ಕಡೆಯೂ ಪಾಲಿಟಿಕ್ಸ್ಗೆ ವ್ಯಾಲ್ಯೂ. ನಿಜ ಸಿಕ್ಕಾಪಟ್ಟೆ ಬೇಜಾರಾಯಿತು ಗೊತ್ತಾ, ಬರೀ ಪೊಲಿಟಿಕ್ಸ್ಗೆ ವ್ಯಾಲ್ಯೂ. ಅಲ್ಲಿ ಯಾರು ಇರ್ತಾರೆ ಮ್ಯಾನೇಜ್ಮೆಂಟು, ಅದನ್ನು ನೀಟಾಗಿ ನೋಡ್ಕೋಬೇಕು. ಅಂದರೆ ಲೈನಲ್ಲಿ ಕಳ್ಸೋದಾಗಿರ್ಬೋದು, ನುಗ್ತಾ ಇರ್ತಾರೆ. ಏನು ದೇವಸ್ಥಾನಕ್ಕೆ ಬರೋದು, ದೇವಸ್ಥಾನಕ್ಕೆ ಬಂದರೆ ನೆಮ್ಮದಿ ಇರುತ್ತೆ ಅಂತ ಹೇಳ್ತಾರೆ. ಇಲ್ಲಂತೂ ಇರೋ ನೆಮ್ಮದಿನೂ ಹಾಳಾಗೋಗುತ್ತೆ, ಆ ರೀತಿಯಾಗಿತ್ತು. ಸೊ ನಾನಂತೂ ಶ್ರಾವಣ ಟೈಮಲ್ಲಿ ಬರಲೇಬಾರ್ದು ಅಂತ ಡಿಸೈಡ್ ಮಾಡ್ಕೊಬಿಟ್ಟಿದ್ದೀವಿ. ಆದರೆ ಊರ ಕಡೆ ಎಲ್ಲ ಏನಂದರೆ ಶ್ರಾವಣ ಟೈಮಲ್ಲೇ ಆಲ್ಮೋಸ್ಟ್ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋದು. ಅಂದರೆ ವರ್ಷದಲ್ಲಿ ಒಂದು ಸಲಿನಾದ್ರು ಫ್ರೀ ಮಾಡ್ಕೊಂಡು ಹೋಗಬೇಕು ಅಂತ. ಸೊ ಅಕ್ಕಪಕ್ಕದಲ್ಲೇ ದೇವಸ್ಥಾನಗಳಿದೆ ಅಂದರೆ ಹೋಗ್ಬೋದು. ಆದರೆ ನಮ್ಮನೆ ದೇವ್ರುಗಳು ದೂರ ಇರ್ತವೆ, ದೂರ ಇರುತ್ತೆ. ಸೊ ಅಲ್ಲಿಗೆಲ್ಲ ಹೋಗ್ಬೇಕಂದ್ರೆ ನಾವು ಬಿಡುವು ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸೊ ನಾವು ಬಿಡುವು ಮಾಡ್ಕೊಂಡು ಅಷ್ಟು ದೂರದಿಂದ ಬಂದಿರ್ತೀವಿ, ಅದಕ್ಕೆ ಏನೂ ವ್ಯಾಲ್ಯೂ ಇರಲ್ಲ. ನಾನು ನಿಜ ದೇವ್ರ ಮುಖ ನೋಡೋಕ್ಕೆ ಆಗಲಿಲ್ಲ ಗೊತ್ತಾ, ಅಷ್ಟು ರಶ್ ಇದ್ದರು. ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಕಳಿಸ್ಬಿಡ್ತಾರೆ. ಅದನ್ನೇ ಏನು ಸ್ವಲ್ಪ ಜೋರಾಗಿರ್ತಾರಲ್ವ ಅವ್ರು ಬಂದರೆ ಆರಾಮಾಗಿ ಅವ್ರಿಗೆ ಕತ್ತಿಗೆ ಹೂವು ಎಲ್ಲ ಹಾಕಿ ನೀಟಾಗಿ ಪೂಜೆ ಮಾಡಿಕೊಡ್ತಾರೆ. ಸೊ ನಾವು ಎಷ್ಟೊತ್ತಿಂದ ನಿಂತಿದ್ವಿ, ಅದು ದೇವಸ್ಥಾನದಲ್ಲಿ ಇದ್ದೀವಿ ಅಂತ ಅವ್ರಿಗೆ ಸೆನ್ಸ್ ಕೂಡ ಇರಲ್ಲ. ಅಲ್ಲೇ ಜಗಳ ಕೂಡ ಆಡ್ತಾರೆ, ನಾನು ಮುಂದೆ ನೀನು ಮುಂದೆ ಅಂತ. ನಿಜ ಬೇಜಾರಾಗೋಯ್ತು. ನೋಡಿ ಎಷ್ಟು ರಶ್ ಇದ್ದಾರೆ. ಆಮೇಲೆ ಈ ಕಡೆ ಬಸವಣ್ಣಗಳೇನಿರುತ್ತೆ ಅದರಲ್ಲಿ ಒಂದು ಬಸವಣ್ಣನ ಹಾಗೆ ನಿಲ್ಲಿಸಿರ್ತಾರೆ. ಇನ್ನೊಂದು ಬಸವಣ್ಣನ ಹತ್ರ ಹೋಗಿ ನಾವು ಅದ್ರ ಹತ್ರ ಕುತ್ಕೊಂಡು ನಮ್ಮ ಹರಕೆ ಅಂದರೆ ನಾವೇನು ಅಂದ್ಕೊಳ್ತೀವಿ ಅದಾಗುತ್ತಾ ಇಲ್ವಾ ಅಂತ ನಾವು ಪ್ರಶ್ನೆ ಕೇಳೋದು. ಅದು ಆಗುತ್ತೆ ಅಂದರೆ ಬಸವಣ್ಣ ಮುಂದೆ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಸೊ ಅದ್ರ ತಕ್ಕನಾಗಿ ಇದು ಈ ಥರ ಆದರೆ ನಾನು ನಿನಗೆ ಏನಾದ್ರು ಹರಕೆ ತೀರಿಸ್ತೀನಿ ಅಂತ ಕೇಳ್ಕೋಬೇಕು. ಸೊ ಲಾಸ್ಟ್ ಟೈಮ್ ಬಂದಾಗ ಇಷ್ಟೊಂದು ರಶ್ ಇರಲಿಲ್ಲ. ನಾನು ಹೇಳಿದ್ನಲ್ಲ ಶ್ರಾವಣ ಟೈಮಲ್ಲಿ ಬಂದಿರಲಿಲ್ಲ ಲಾಸ್ಟ್ ಟೈಮ್ ನಾವು. ಈ ಟೈಮ್ ಶ್ರಾವಣ ಟೈಮಲ್ಲಿ ಬಂದಿದ್ದು. ಸೊ ಈ ರೀತಿಯಾಗಿತ್ತು ರಶ್ ಮಾತ್ರ. ಅದರಲ್ಲೂ ನನ್ನ ಪಕ್ಕದಲ್ಲಿ ಒಂದು ಆಂಟಿ ನಿಂತಿದ್ದರು, ಅವರಂತೂ ಹಿಂಗೆ ಆಡ್ತಿದ್ರು, ದೂಕ್ಬೇಡಮ್ಮ ದೂಕ್ಬೇಡಮ್ಮ ಅಂತ ಹೇಳ್ತಾರೆ. ಈ ಥರ ಇತ್ತು ನೋಡು, ತೋರಿಸಿದ್ನಲ್ಲ ಆ ರೀತಿಯಾಗಿ ಅಷ್ಟೇ ಜಾಗ ಇರೋದು. ನಾವ್ಯಾಕೆ ದೂಕೋಕೆ ಹೋಗೋಣ, ಅಲ್ಲಿ ಹಿಂದೆ ಇರೋರು ದೂಕ್ತಾರೆ ಅಷ್ಟೇ. ಅದೇ ಮ್ಯಾನೇಜ್ಮೆಂಟ್ ಸರಿಯಾಗಿರಬೇಕು. ತೋರಿಸ್ತಾ ಇದ್ದೀನಲ್ಲ ಆ ಕಡೆ ದೇವರು ಇರೋದು. ನನಗೂ ನೋಡೋಕ್ಕಾಗಲಿಲ್ಲ, ಇನ್ನು ವೀಡಿಯೋ ಎಲ್ಲಿ ಮಾಡಲಿ. ಸೊ ಯಾ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ತುಂಬ ಲೆಂತಿ ಆಗ್ತಾ ಇದೆ. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ನೇ ಕಂಟಿನ್ಯೂ ಮಾಡ್ತೀನಿ. ಸೊ ಈ ವಿಡಿಯೋನ ಯಾರು ತಾಳ್ಮೆಯಿಂದ ಲಾಸ್ಟ್ವರೆಗೂ ನೋಡಿದ್ದೀರಾ, ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. So guys, thank you for watching. Meet you up in the next video. Until take care, bye. Thank you guys.